ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ಇವತ್ತಿನ ಬ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ರಾತ್ರಿ ಆಗೈತಿ. ರಾತ್ರಿ ಅಡುಗೆ ಮಾಡಬೇಕು. ರಾತ್ರಿ ಅಡುಗೆ ರೊಟ್ಟಿ ಐತಿ, ಪಲ್ಯ ಐತಿ, ಅನ್ನ ಮಾಡ್ತೀನಿ, ಸಾಂಬಾರು ಮಾಡ್ತೀನಿ. ನನಗೆ ನಾನು ಸ್ವಲ್ಪ ಡಯಟ್ ಮಾಡಕತ್ತೀನಿ. ಡಯಟ್ ರೆಸಿಪಿ ನನಗೆ ನಾನು ರೆಡಿ ಮಾಡ್ಕೋತೀನಿ. ನೀವು ಟ್ರೈ ಮಾಡಿರಿ ಡಯಟ್ ರೆಸಿಪಿ. ನಿಮಗೂ ವೇಟ್ ಲಾಸ್ ಆಗಬೇಕಾಗಿತ್ತಂದ್ರೆ ನೈಟ್ ಡಯಟ್ ರೆಸಿಪಿ ಹೇಗೆ ಮಾಡೋದು ಅಂತ ಹೇಳಿ ನಾ ತೋರಿಸ್ತೀನಿ, ಸಿಂಪಲ್ಲಾಗಿ ತೋರಿಸ್ತೀನಿ ಬರ್ರಿ. ಈಗ ಮೊದಲ ಸ್ವಲ್ಪ ಬ್ಯಾಳಿ ಕುದಿಸ್ಕೊಂಡು ಇಟ್ಕೊಂಡಿನಿ ನಾನೀಗ. ಇದು ಒಂದಿಟ್ಟು ಸ್ವಲ್ಪ ಸಾಂಬಾರು ಮಾಡಿ ಅನ್ನಕ್ಕೆ ಇಡ್ತೀನಿ. ಸ್ವಲ್ಪ ಸಾಂಬಾರು ಮಾಡಿ ಸಾಂಬಾರು ಒಗ್ಗರಣೆ ಹಾಕಿ ಅನ್ನಕ್ಕಿಟ್ಟು ನನ್ನ ಡಯಟ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬರ್ರಿ ಸಾಂಬಾರು ಮಾಡೋಣ. ಬ್ಯಾಳಿನ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋನು. ನಾನು ಚೆನ್ನಾಗಿ ಬೇಳೆ ಹಾಕಿನಿ ಸಾಂಬಾರ್ಕ. ಚೆನ್ನಾಗಿ ಬ್ಯಾಳಿ 2 ಟಮಾಟೆ ಹಾಕಿದ್ದೀನಿ. ಇವತ್ತು ಎಲ್ಲರೂ ಮನ್ಯಾಗ ಅದಾರ. ನಮ್ಮ ಭಾವನು ಡ್ಯೂಟಿಯಿಂದ ಬಂದಾರ, ನಮ್ಮ ಅತ್ತೆ ಅದಾರ, ನಮ್ಮ ಮನೆಯವರು ಬಂದಾರ ಡ್ಯೂಟಿಯಿಂದ. ಹುಡುಗರು <laughs> ಇವಾಗ ನೈಟೆಲ್ಲ ಹುಡುಗರು ಎಲ್ಲ ಮನ್ಯಾಗೆ ಅದಾರ. ನಮ್ಮ ಮಾಮ ಒಬ್ಬರೇ ಇಲ್ಲ. ನಮ್ಮ ಮಾಮ ನೈಟ್ ಲೇಟಾಗಿ ಬರ್ತಾರೆ ಅವ್ರು ಡ್ಯೂಟಿಯಿಂದ. ಅವ್ರು ಯಾಕಂದ್ರೆ ಹೋಟೆಲ್ ಮ್ಯಾನೇಜರ್ ಅದಾರ. ಹೋಟೆಲ್ ಎಲ್ಲ ಕ್ಲೋಸ್ ಆಗಿಂದ ಅವರು ಲೇಟಾಗಿ ಬರ್ತಾರೆ ರೀ. ಬ್ಯಾಳಿ ಸ್ಮ್ಯಾಶ್ ಆಯ್ತು. ಬರ್ರಿ ಸಾಂಬಾರು ಒಗ್ಗರಣೆ ಹಾಕೋಣ. ಬಿಜಾಪುರದಾಗಂತೂ ಕಳ್ಳರ ಹಾವಳಿ ಫುಲ್ ಜೋರು ಅಂದ್ರೆ ಜೋರಾಗೈತ್ರಿ. ಅದ್ರ ಬಗ್ಗೆನೂ ಸ್ವಲ್ಪ ಶೇರ್ ಮಾಡ್ಕೋಬೇಕು, ಭಾಳ ಇಂಪಾರ್ಟೆಂಟ್ ಮಾಹಿತಿ ಐತಿ, ಅದು ಅಂತೂ ನಿಮ್ಮ ಜೊತೆ ಶೇರ್ ಮಾಡ್ಕೊಲೇಬೇಕು. ಅದಕ್ಕಿಂತ ಮುಂಚೆ ಇದನ್ನು ಸ್ವಲ್ಪ ಒಗ್ಗರಣೆ ಹಾಕೊಂಡ್ರಿ. ಒಗ್ಗರಣೆ ಸ್ವಲ್ಪ ಖಡಕ್ಕಾಗಿದ್ರೆ ಸಾಂಬಾರು ಸ್ವಲ್ಪ ಚೆನ್ನಾಗಿರ್ತೈತಿ. ಹಾಗಾಗಿ ಒಗ್ಗರಣೆ ಸ್ವಲ್ಪ ಖಡಕ್ಕಾಗಿ ಮಾಡೋಣ ಬರ್ರಿ. ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿನಿ, ಕೊತ್ತಂಬರಿನೂ ಎಲ್ಲ ಸೋಸಿಟ್ಕೊಂಡಿನಿ. ಕರ್ಬೇವನು ರೆಡಿ ಆಯಿತು. ಯಾಕೋ ಮೊಬೈಲ್ ಪದೇ ಪದೇ ಸ್ಕ್ರೀನ್ ಆಫ್ ಆಕತೈತಿ, ಅದು ನೋಡಬೇಕು. ಇದು ಐಫೋನ್ ಬೇರೆ, ಐಫೋನ್ದಾಗ ಏನಾರ ಕೆಡಿಸ್ಬೇಕಂದ್ರೆ ಸ್ವಲ್ಪ ಭಾಳ ಕಷ್ಟನೇ ಐತಿ. ಎಲ್ಲ ಪಾಸ್ವರ್ಡ್ ಅದು ಇದು ಎಲ್ಲ ಭಾಳ ಅಂದ್ರೆ ಭಾಳ ಕೇಳ್ತೈತಿ. ಇದಕ್ಕೆ ದೀಡ್ಕೊಂಡು ಎಣ್ಣೆ ಹಾಕಿನಿ. ಇವಾಗ ಸಾಸ್ವಿ, ಜೀರಿಗೆ, ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ತೀನಿ ರೀ.
ಈಗ ಬೆಳ್ಳುಳ್ಳಿ ಹಾಕಕತ್ತೀನಿ ನೋಡಿ. ಬೆಳ್ಳುಳ್ಳಿ ಹಾಕಿದ ತಕ್ಷಣ ಸ್ವಲ್ಪ ತಿರುಗಾಡ್ಕೋತೀನಿ ರೀ. ಒಗ್ಗರಣೆಗೆ ಖಾರ ಹಾಕಿದ್ರೆ ಚಲೋ ಆಗ್ತೈತ್ರಿ. ನಾವು ಕಂಪಲ್ಸರಿ ಒಗ್ಗರಣೆಗೆ ಖಾರ ಹಾಕ್ತೀವಿ ರೀ. ನಮ್ಮ ಮನ್ಯಾಗ ಎಲ್ಲರೂ ಖಾರ ಜಾಸ್ತಿ ತಿಂತಾರೆ. ಒಗ್ಗರಣೆಗೆ ಖಾರ ಹಾಕಿದ ತಕ್ಷಣ ಸ್ವಲ್ಪ ಖಾರ ಫ್ರೈ ಆಗುತ್ತಾನೆ ಹಿಂಗೆ ಪದೇ ಪದೇ ತಿರ್ಕೋತೀರಿ. ಪದೇ ಪದೇ ಅಂದ್ರೆ ತೆಗಿಲಕ್ಕೆ ಹೋಗಬೇಡ್ರಿ, ತಿರ್ವಿರಿ. ಒಂದೇ ಸೆಕೆಂಡ್ ನೀವು ಬಿಟ್ರಿ ಅಂದ್ರೆ ಅದು ಏನಾಗ್ಬಿಡ್ತೈತಿ, ಹೊತ್ತದಂಗೆ ಆಗ್ಬಿಡ್ತೈತಿ. ಹಿಂಗೆ ಮಾಡ್ಕೋತ ಹೊಡೆದ್ರಿ ಅಂದ್ರೆ ಒಗ್ಗರಣೆ ಖಡಕ್ಕಾಗಿ ಸಾಂಬಾರು ಭಾಳ ಟೇಸ್ಟಿ ಆಗ್ತೈತಿ ನೋಡ್ರಿ. ಇದಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ರೀ. ಈ ಟೈಮ್ ಒಳಗೆ ಸ್ವಲ್ಪ ಜೋರು ಇಡಬೇಕು. ಸೇಮ್ ಚುರ್ಮುರಿ ಒಗ್ಗರಣೆ ಹಾಕ್ತೀವಿ ಅಲ್ಲಿ ಚೋಡ ಮಾಡಾಗ ಆ ಸ್ಮೆಲ್ ಬರ್ಬೇಕು ನೋಡ್ರಿ. ನೀರು ಹಾಕಿದ ತಕ್ಷಣ ಕ್ಲೋಸ್. ಯಾಕಂದ್ರೆ ಸ್ಮೆಲ್ ಹೊರಗೆ ಹೋಗಿಸಿಂದ್ರ ಒಟ್ಟು ಸ್ಮೆಲ್ ಹೋಗಬಾರ್ದು. ಆ ಖಡಕ್ಕಾಗಿ ನಾವು ಸಾಂಬಾರು ಒಗ್ಗರಣೆ ಹಾಕಿದೇವು ಅಂದ್ರೆ ಚೋಡ ಮಾಡಿದಾಗ ಸ್ಮೆಲ್ ಬರ್ತೈತಲ್ರಿ, ಆ ಥರ ಸ್ಮೆಲ್ ಬರ್ತೈತಿ. ಆ ಥರ ಸ್ಮೆಲ್ ಬಂದ್ರೆ ಸಾಂಬಾರು ಭಾಳ ಟೇಸ್ಟಿಯಾಗಿರ್ತೈತಿ ನೋಡ್ರಿ. ಇದ್ರ ಕೆಲಸ ಮುಗೀತ್ರಿ. ಬರ್ರೀಗ ಬ್ಯಾಳಿ ಹಾಕೋಣ. ನಾವು ಸ್ವಲ್ಪ ಸಾಂಬಾರ ಜಾಸ್ತಿನೇ ಮಾಡ್ತೀವಿ ರೀ. ಮನ್ಯಾಗ ಜಾಸ್ತಿ ಜನ ಅದೀವಿ ಅಂದ್ರೆ ಜಾಸ್ತಿ ಅಡ್ಗೆ ಹತ್ತೈತಿ, ಜಾಸ್ತಿ ಅಡ್ಗೆ ಮಾಡ್ತೀವಿ ರೀ. ಸಾಂಬಾರನು ಸ್ವಲ್ಪ ಜಾಸ್ತಿ ಮಾಡ್ತೀವಿ, ಉಳಿದ್ರೆ ನಾಳೆ ಮಧ್ಯಾಹ್ನಕ್ಕೂ ಬರ್ತೈತ್ರಿ. ಜಾಸ್ತಿ ನಮ್ಮ ಮನ್ಯಾಗ ಅನ್ನ ಸಾರ ಯಾರೂ ತಿನ್ನಲ್ರಿ. ಈಗಂದ್ರೆ ತುಂಬ ದಿನದಿಂದ ತಿಂತಿಲ್ಲ, ಮೊದಲೆಲ್ಲ ತಿಂತಿದ್ರು. ಇತ್ತಿತ್ಲಾಗೆ ಅಂತೂ ಯಾರೂ ತಿನ್ನಲ್ಲ. ನಮ್ಮ ಅತ್ತಿಯರಂತೂ ಅನ್ನ ಸಾರ ತಿನ್ನಲ್ಲ, ನಮ್ಮ ಮಾಮ ಅನ್ನ ಸಾರ ತಿನ್ನಲ್ಲ. ನಾ ಈಗ ಡಯಟ್ ಮಾಡಾಕತ್ತೀನಿ, ಈಗ ನಾನು ಅನ್ನ ಸಾರ ತಿನ್ನಲ್ಲ. ತಿಂತೀನಿ ಕಂಪಲ್ಸರಿ, ಪೂರ್ತಿಯಾಗಿ ಏನು ಬಿಟ್ಟಿಲ್ಲ, ತಿಂತೀನಿ. ಯಾವಾಗಾದರೂ ಒಮ್ಮೆ ತಿಂತೀನಿ. ಈಗ ಮನ್ಯಾಗ <laughs> ನಮ್ಮ ಮನೆಯವ್ರು ತಿಂತಾರ, ಅಕ್ಕ ಬಾವ ತಿಂತಾರ. ಬಾವನೂ ಭಾಳ ಕಡಿಮೆ ಅನ್ನ ಸಾರ ತಿನ್ನೋದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಚಿನ್ನು ದಾನ್ಲಿ ಮಾಡಬೇಡ. ಬಳತ್ತ ದೇವ್ರಿ. ಇದೇ ಕುಕ್ಕರ್ ಒಳಗೆ ಸ್ವಲ್ಪ ಅನ್ನಕ್ಕೆ ಇಡ್ತೀನಿ ರೀ. ಅಕ್ಕಿನ ತೊಳ್ಕೊಂಡು ಬರ್ತೀನಿ.
ದೀಡ್ ಗ್ಲಾಸ್ ಅಕ್ಕಿ ಹಾಕಿನ್ರಿ, 3 ಗ್ಲಾಸ್ ನೀರು ಹಾಕ್ತೀನಿ. 2 ಗ್ಲಾಸ್ ಹಾಕಿನ್ರಿ, ಇನ್ನೊಂದು ಗ್ಲಾಸಿಗೆ ಇಟ್ಟಿನಿ. ಸಾಂಬಾರ ಕುದಿಯಾಕತ್ತೈತಿ. ಇಲ್ಲಿ ನನ್ನ ಡಯಟ್ ರೆಸಿಪಿಗೆ 2 ಮೊಟ್ಟೆನ ಬೇಯ್ಸಕ್ಕೆ ಇಟ್ಟಿದ್ದೆ. ಮೊಟ್ಟೆ ಬೇಯ್ದಾವ, ಮೊಟ್ಟೆ ತೆಗ್ಯಾಕತ್ತೀನಿ ರೀ. ಸಾಂಬಾರ ಈ ಕಡೆ ಇಡ್ತೀನಿ ರೀ, ಕುದಿಲಿದು ಸ್ವಲ್ಪ ಚಂದಾಗೆ. ಅನ್ನಕ್ಕೆ ಕುದಿಯಾಕಿಡಾಕತ್ತೀನಿ ನೋಡ್ರಿ. ಅನ್ನಕ್ಕಂತೂ ಇಟ್ಟಾರಿ, ನಾನು 3 ಸೀಟಿ ಹೊಡಿತಂದ್ರೆ ಮುಗೀತು. ಸಾಂಬಾರು ಒಗ್ಗರಣೆನೂ ಆಯ್ತು. ಈಗ ನಾನು ಡಯಟ್ ರೆಸಿಪಿ ತೋರಿಸ್ತೀನಿ ಅಂತ ಹೇಳಿದೆ, ಈಗ ಡಯಟ್ ರೆಸಿಪಿ ಮಾಡೋನು ಬರ್ರಿ. 2 ತತ್ತಿ ಕುದಿಸಿಟ್ಟಿನಿ ರೀ. ಇದಕ್ಕೀಗ ಸುಲ್ಕೋತೀನಿ. ಸ್ವಲ್ಪ ಹಿಂಗೆ ಹಿಂಗೆ ಅಳಗ್ಯಾಡಿಸ್ತೇವಂದ್ರಿ ತತ್ತಿ ಜಲ್ದಿನೇ ಬಿಚ್ಚಿ ಬಿಡ್ತೈತಿ. ಇದೊಂದು ಸೀಕ್ರೆಟ್ ಟ್ರಿಕ್ ಅಂತ ಹೇಳ್ಬೋದು ರೀ. ಹಿಂಗೆ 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 ಮಾಡಿ ಹಿಂಗೆ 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 ಮಾಡಿ ಇದು ಮಾಡೋದು ಅದು ಇದಾಗ್ತದೆ. ಸ್ವಲ್ಪ ಹಿಂಗೆ ಹಿಂಗೆ ಮಾಡಿಬಿಟ್ರೆ ಜಲ್ದಿ ಪಟ್ನೆ ಹೋಗ್ಬಿಡ್ತೈತ್ರಿ, ಸೊಟ್ಟಿ ಪಟ್ನೆ ಬಿಚ್ಚಿ ಬಿಡ್ತೈತಿ ನೋಡ್ರಿ. ಕುದ್ಯಾಗ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ರೆ, ತತ್ತಿ ಕುದ್ಸಾಕ ಇಟ್ಟಾಗ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಬೇಕ್ರಿ. ತತ್ತಿ ಜಲ್ದಿನೇ ಸುಲಿತಾವ, ಏನೂ ಆಗೋದಿಲ್ಲ ರೀ. ನೀವು ಏನಾರೇ ಎಗ್ ಹಳದಿ ತಿನ್ನಲ್ಲ ಅಂದ್ರೆ, ತತ್ತಿ ಅಂದ್ ಹಳದಿ ತಿನ್ನಲ್ಲ ಅಂದ್ರೆ ಬರೀ ಎಗ್ ವೈಟ್ ತೊಗೋತಿದ್ರಂದ್ರೆ 3 ತತ್ತಿ ತೊಗೋರಿ. ಇಲ್ಲ ನೀವು ಹೋಲ್ ಎಗ್ ತೊಗೋತೀರಿ, ಪೂರ್ತಿ ತತ್ತಿ ತೊಗೋತೀರಿ ಅಂದ್ರೆ 2 ತತ್ತಿ ತೋರಿ ಸಾಕಾಗ್ತೈತಿ. ಈ ಪ್ಲೇಟ್ ಒಳಗೆ ನಾ ಇವತ್ತು ನನ್ನ ರೆಸಿಪಿನ ಮಾಡ್ತೀನಿ ರೀ. ಇದನ್ನು ಕಟ್ ಮಾಡೋಣ ಬರ್ರಿ. ಮೊಟ್ಟೆನ ಕಟ್ ಮಾಡಾಕತ್ತೀನಿ ರೀ. ನಿಮಗೆ ಕಾಣಿಸಲ್ಲ ಅನ್ಸುತ್ತೆ ಮೇ ಬಿ, ಈ ಕಡೆ ದೂರ ಇಟ್ಟು ಕಟ್ ಮಾಡ್ತೀನಿ. ನೀಟಾಗೆ ಪೀಸ್ ಪೀಸ್ ಮಾಡಾಕತ್ತೀನಿ ನೋಡ್ರಿ.
ತತ್ತಿನ ಹಿಂಗೆ ಪೀಸ್ ಪೀಸ್ ಮಾಡಿ ಕಟ್ ಮಾಡೀನಿ ರೀ. ಇದಕ್ಕೆ ಟಮಾಟಿ ಹಾಕ್ತೀನಿ ರೀ, ಸೈಡಲ್ಲಿ ಹಾಕಕತ್ತೀನಿ, ಮೇಲೆ ಹಾಕಕತ್ತಿಲ್ಲ, ಸೈಡಿಗೆ ಹಾಕಕತ್ತೀನಿ. ಆಮೇಲೆ ಈರುಳ್ಳಿನೂ ಹಾಕಕತ್ತೀನಿ ರೀ, ಸೈಡಿಗೆ ಹಾಕಕತ್ತೀನಿ ಈರುಳ್ಳಿನೂ, ತತ್ತಿ ಮೇಲೆ ಹಾಕಕತ್ತಿಲ್ಲ. ಈಗ ಇದಕ್ಕೆ ಇದು ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಅಂದ್ರೆ ಮೆಣಸಿನ ಕಾಳು ಇರ್ತಾವಲ್ರಿ, ಆ ಕಾಳಿನ ಪೌಡ್ರ ಹಾಕಕತ್ತೀನಿ ರೀ ಸ್ವಲ್ಪ. ಇದು ಕಂಪಲ್ಸರಿ ಸ್ವಲ್ಪ ಹಾಕ್ರಿ, ಯಾಕಂದರೆ ಹೆಣ್ಮಕ್ಳ ಪ್ರಾಬ್ಲಮ್ ಏನರ ಇರ್ತಾವಲ್ಲ, ಅದಕ್ಕೆ ಇದು ಒಳ್ಳೆ ಪರಿಹಾರ ಆಗುತ್ತೆ. ಇನ್ರೆಗ್ಯುಲರ್ ಪೀರಿಯಡ್, PCOD ಏನ್ರಿ ಈ ಥರದ ಪ್ರಾಬ್ಲಮ್ ಇರ್ತಾವಲ್ಲ, ಅದು ಎಲ್ಲಕ್ಕೆ ಒಳ್ಳೇದ್ರಿ. ಬೇಕಿದ್ರೆ ನೀವು ಇದಕ್ಕೆ ಚಾಟ್ ಮಸಾಲ, ಗರಂ ಮಸಾಲಾನು ಹಾಕೋಬೋದು, ನಾನು ಹಾಕೊಂಡಿಲ್ಲ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಒಂಚೂರು ಖಾರ ಹಾಕ್ತೀನಿ ನೋಡ್ರಿ. ಈಗ ಕೊತ್ತಂಬರಿ ಹಾಕಕತ್ತೀನಿ ರೀ ಫೈನಲಿ. ಈಗ ಡಯಟ್ ರೆಸಿಪಿ ರೆಡಿ ಆಯ್ತ್ರಿ. ಇದು ರಾತ್ರಿ ಊಟಕ್ಕೆ ಇಷ್ಟ ತಿನ್ನೋದ್ರಿ. ಅಂದರೆ ಇಷ್ಟೇ ತಿನ್ನೋದಂದ್ರೆ ನೀವು ಬೇಕಂದ್ರೆ ಬೇರೆ ತಿನ್ಬೋದು. ಡಯಟ್ ಮಾಡೋರು, ಪ್ರಾಪರಾಗಿ ಡಯಟ್ ಮಾಡೋರು, ಇದು ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ದೇಹಕ್ಕೆ ಎಷ್ಟು ಊಟ ಬೇಕೋ ಅಷ್ಟು ಊಟನೂ ಪ್ರೋಟೀನ್ ಎಲ್ಲ ಕಾರ್ಬೋಹೈಡ್ರೇಟ್ ಎಲ್ಲ ಕೊಡ್ತೈತಿ. ನಿಮ್ಮ ದೇಹಕ್ಕೆ ಎಷ್ಟು ಬೇಕಷ್ಟು ಪ್ರೋಟೀನ್ ಕೊಡ್ತೈತ್ರಿ ಇದು. ಇದನ್ನ ನೀವು ರಾತ್ರಿ ಊಟಕ್ಕೆ ಆರಾಮ್ಸಾಗಿ ತೊಗೋಬೋದು. ರಾತ್ರಿ ಊಟಕ್ಕೂ ತೊಗೋಬೋದು, ಇಲ್ಲಂದ್ರೆ ಮುಂಜಾನೆ ಬ್ರೇಕ್ಫಾಸ್ಟಿಗೂ ತೊಗೋಬೋದು. ಆದ್ರೆ ಮಧ್ಯಾಹ್ನ ಲಂಚಿಗೆ ನಡೀದಿಲ್ಲ, ಇಷ್ಟು ಸಾಕಾಗೋದು ಲಂಚಿಗೆ. ಬ್ರೇಕ್ಫಾಸ್ಟಿಗೆ, ಡಿನ್ನರ್ಗೆ ನೀವು ಇದನ್ನು ರೆಸಿಪಿನ ತೊಗೋಬೋದು ನೋಡ್ರಿ. ಇದು ಭಾಳ ಚಂದ ಇರ್ತೈತ್ರಿ, ತಿನ್ನಕ್ಕೂ ಟೇಸ್ಟಿಯಾಗಿರ್ತೈತಿ. ಇದನ್ನು ಸ್ವಲ್ಪ ಹಿಂಗೆ ಹಿಂಗೆ ಮಾಡಿಬಿಟ್ಟು ಇದನ್ನು ನಾನೀಗ ತಿಂತೀನಿ ರೀ. ಅನ್ನ ಸೀಟಿ ಇಟ್ಟು ಹೊಡಿಬೇಕು. ಸಾಂಬಾರು ಅಂತೂ ರೆಡಿ ಆಗೈತ್ರಿ, ಇನ್ನೇನು ಬಂದ್ ಮಾಡೋದು ಅಷ್ಟೇ ಬಾಕಿ ಉಳ್ದೈತಿ. ನಾನು ಅದನ್ನು ಅವರಿಗೆಲ್ಲ, ಅವರೆಲ್ಲ ಬೇರೆ ಉಣ್ತಾರೆ, ನಾನು ಬೇರೆ ಉಣೋದ್ರಿಂತ ನಾನೀಗ ಮುಗಿಸ್ತೀನಿ ರೀ. ಆ ಕಡೆ ಈ ಕಡೆ ಮಾಡಿಬಿಡ್ತೀನಿ ನೋಡ್ರಿ.
ಈ ರೆಸಿಪಿ ತಿನ್ನೋಕ್ಕೂ ಚೆನ್ನಾಗಿರ್ತೈತ್ರಿ, ಟೇಸ್ಟಿಯಾಗಿರ್ತೈತಿ. ನೀವು ಆರಾಮ್ಸೆ ಮಾಡ್ಕೊಂಡು ತಿನ್ಬೋದು. ಡಯಟ್ ಮಾಡೋರಿದ್ರೆ ಈ ರೆಸಿಪಿ ನೀವು ಆರಾಮ್ಸೆ ಮಾಡ್ಕೊಂಡು ಟೆನ್ಷನ್ ಇಲ್ಲಾರ್ದೆ ತಿನ್ಬೋದು ನೋಡ್ರಿ. ಹೆಂಗಾಗೈತಿ ಹೇಳ್ರಿ ಈ ರೆಸಿಪಿ. ನೀವು ಒಂದು ಸಲ ಟ್ರೈ ಮಾಡಿ ತಿಂದು ಹೇಳ್ರಿ. ಮನೆಯವ್ರಿಗೆಲ್ಲ ಬೇರೆ ಅಡ್ಗೆ ಇರೋದ್ರಿಂದ, ನಾನು ಡಯಟ್ ಮಾಡೋದ್ರಿಂದ ನನಗೆ ತಿನ್ನಕ್ಕೆ ಲೇಟ್ ಆಗ್ತೈತ್ರಿ. ನಾನು ಇಲ್ಲೇ ಕುತ್ಕೊಂಡು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಬರ್ರಿ ನೀವು ತಿನ್ನಕತ್ರಿ. ತಿಂದು ನೋಡಿ ಹೆಂಗೈತಿ ಹೇಳ್ತೀನಿ ರೀ ನಿಮಗೆ. ನಿಜವಾಗ್ಲೂ ಹೇಳ್ತೀನಿ ರೀ, ಭಾಳ ಅಂದ್ರೆ ಭಾಳ ಚಲೋ ಐತಿ, ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗೈತಿ. ನೀವು ಆರಾಮ್ಸೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಸಖತ್ತಾಗಿ ರೆಸಿಪಿ ಐತಿ. ಮತ್ತು ಹೊಟ್ಟೆನೂ ತುಂಬ್ತೈತ್ರಿ. ಯಾಕೋ ಮೊಬೈಲ್ ಸ್ಕ್ರೀನ್ ಪದೇ ಪದೇ ಆಫ್ ಆಕೋತೈತಿ. ರೆಸಿಪಿ ಭಾಳ ಮಸ್ತ್ ಐತ್ರಿ. ಯಾರು ಡಯಟ್ ಮಾಡ್ಬೇಕನ್ನೋರು ಈ ರೆಸಿಪಿ ಟ್ರೈ ಮಾಡಿರಿ. ಮತ್ತು ತಿನ್ನೋಕೆ ಭಾಳ ಚಂದನೂ ಅನ್ನಿಸ್ತೈತ್ರಿ. ಇದಕ್ಕೆ ನಾ ಒಂದು ಟಮಾಟೆ ಹಾಕೀನಿ, ಒಂದು ಈರುಳ್ಳಿ ಹಾಕೀನಿ, ಕೊತ್ತಂಬರಿ ಹಾಕೀನಿ. ಅದು ಏನು ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕ್ತೀವಲ್ರಿ, ಅದು ಭಾಳ ಟೇಸ್ಟಿ ಕೊಡ್ತೈತ್ರಿ ಇದ್ರಾಗ. ತಿಂದಾದ್ಮೇಲೆ ನಾನು ನಿಮ್ಮ ಜೊತೆ ಮತ್ತು ಹಾಯ್, ನಾನು ನಾಷ್ಟ ನಂದು ಊಟ ಡಿನ್ನರ್ ಮುಗಿಸ್ಕೊಂಡು ಬಂದೆ. ರೆಸಿಪಿ ತೋರಿಸಿದ್ದೆ ನಿಮಗೆ. ಅದು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಭಾಳ ಚಂದ ಐತಿ, ಭಾಳ ಟೇಸ್ಟಿ ಆಗೈತಿ. ನೀವು ಒಂದು ಸಲ ತಿಂದ್ರೆ ಖಂಡಿತ ಮತ್ತೊಂದು ಸಲ ತಿಂದೇ ತಿಂತೀರಿ. ಅಪ್ಪ ಇದೆಲ್ಲ ಹೆಂಗೆ ತಿನ್ನೋಕ್ಕಾಗುತ್ತಾ, ಹಂಗೆ ಹಸಿ ಉಳ್ಳಾಗಡ್ಡಿ ಹಸಿ ಟಮಾಟಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಭಾಳ ಚಂದ ಇರ್ತೈತಿ, ಒಂದು ಸಲ ಟ್ರೈ ಮಾಡಿ ನೋಡಿರಿ. ಒಂದು ಕಳ್ಳರ ಸುದ್ದಿ ಹೇಳ್ತೀನಿ ಅಂದಿದ್ದೆ, ಬಿಜಾಪುರ್ನಾಗ ಭಾಳ ಕಳ್ಳರು ಬರಾಕತ್ತಾರ ಅಂತ ಹೇಳಿದ್ದೆ. ನಿಜವಾಗ್ಲೂ ಮೊನ್ನೆ ಇಲ್ಲೇ ನಮ್ಮ ಮನೆ ಹತ್ರನೇ ಬಂದಿದ್ರು. ಅವತ್ತಿನ ದಿನ ನಮ್ಮ ಏರಿಯಾ ಹಿಂದಿನ ಸೈಡ್ ಬಂದಾರ. ಹಿಂದಿನ ಸೈಡ್ ಬಂದು ಅಲ್ಲಿ ಒಂದು ತವಲಿ ಮ್ಯಾಗ ಹೋಗ್ಯಾರ, ನೋಡ್ಯಾರ ಮಂದಿ. ನೋಡ್ಕಿಸಿಂದ್ರ ಮಂದಿ ಎಲ್ಲ ಎದ್ದು ಬೆನ್ನು ಹತ್ತಾರ. ಬೆನ್ನು ಹತ್ತನ ನಮ್ಮ ಮನೆ ಬಾಜುದವ್ರ ಮ್ಯಾಳಿಗೆ ಮೇಲೆ, ಕಂಪೌಂಡ್ರ್ ಮೇಲೆ, ಇಲ್ಲಿ ನಮ್ಮ ಮನೆ ಮುಂದೆ ಓಡಾಡ್ಯಾರ. ನಮ್ಮ ಮನೆ ಬಾಜುದವ್ರ ಕಂಪೌಂಡ್ರ್ ಮ್ಯಾಗ, ಕಂಪೌಂಡ್ರ್ ಒಳಗೆ ಮ್ಯಾಳಿ ಮೇಲೆ, ಅಚ್ಚಿ ಕಡೆ ಅವರು ಮ್ಯಾಳಿ ಮೇಲೆ ಫುಲ್ಲು ಕಂಪೌಂಡ್ರ್ ಒಳಗೆ ಫುಲ್ ಓಡಾಡ್ಯಾರ. ಅವ್ರು ಒಳಗೆ ಅದಾರ, ಅವ್ರಿಗೆ ಸೌಂಡ್ ಕೇಳ್ಸಾಕತೈತಿ ಓಡಾಡಿದ್ದು. ಅಂಜಿ ಆದ್ರೆ ಬಾಗ್ಲ ತೆಗ್ದಿಲ್ಲ. ಅವ್ರು ಬಾಗ್ಲ ತೆಗಿಲಾರ್ದು ಒಳ್ಳೆ ಕೆಲಸನೇ ಮಾಡ್ಯಾರ. ಯಾಕಂದ್ರೆ ಸಿಚುವೇಶನ್ ಭಾಳ ಸರಿ ಇರಲಿಲ್ಲ ಅವಾಗ. ಹಿಂದಿನ ಸೈಡ್ ಎಷ್ಟು ಜನ ಅದಾರ ಗಂಡ್ಮಕ್ಳು, ಸಣ್ಣ ಸಣ್ಣ ಹುಡುಗರು ಸುದೇಕೆ ಎದ್ದು ಕಿಸಿಂದ್ರ ಬಡಗಿ ತೊಂದು ಬೈಕ್ ತೊಂದು ಬೆನ್ನು ಹತ್ಕಿಸಿಂದ ಇಲ್ಲೆಲ್ಲ ಬಂದು ನಮ್ಮ ಮನೆ ಮುಂದೆಲ್ಲ ಹುಡ್ಕ್ಯಾಡ್ಯಾರ. ಅದು ನಮಗೆ ಹೆಂಗೆ ಗೊತ್ತಾಯ್ತಂದ್ರೆ, ನಮಗೆ ರಾತ್ರಿ ಗೊತ್ತಿಲ್ಲ. ಇಲ್ಲೇ ಒಂದು ವೇಳೆ ನಮ್ಮ ಮೇಳಿ ಮೇಲೆ ಬಂದಿದ್ರೆ ನಮ್ಗೆ ಗ್ಯಾರಂಟಿ ಗೊತ್ತಾಗ್ತಿತ್ತು. ನಮ್ಮ ಮೇಳಿ ಮೇಲೆ ಬಂದಿಲ್ಲ, ನಮ್ಮ ಮನೆ ಬಾಜುದವ್ರ ಮೇಳಿ ಮೇಲೆ, ಆಚೆ ಕಡೆ ಬಾಜುದವ್ರ ಮೇಳಿ ಮೇಲೆ ಬಂದಾರ. ಕಂಪೌಂಡ್ ಒಳಗೆ ಸುದಕ್ಕೆ ಎಲ್ಲ ಓಡಾಡ್ಯಾರ. ಹಾಗಾಗಿ ಅವ್ರಿಗೆ ಗೊತ್ತಾಗ್ಯದ, ನಮಗೇನು ಗೊತ್ತಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲರೂ ಹಿಂಗೆ ಹಿಂಗೆ ಅಂತ ಹೇಳಿದ್ರು. ನಮಗೇನು ಗೊತ್ತಿಲ್ಲರಿ ಅಂತಂದ್ವಿ. ಇಲ್ಲ, ಬಂದಿದ್ರು, ಕಂಡಪಟ್ಟಿ ಮಂದಿ ಬಂದಿದ್ರು, ಎಲ್ಲರೂ ನಿಮ್ಮ ಮನೆ ಮುಂದೆ ನಿಂತಿದ್ರು ಅಂತ ಹೇಳ್ಕಿಸಿಂದ್ರ ಹೇಳಿದ್ರು. ಹೌದ್ರಿ ಅಂತೇಳಿ ಆಮೇಲೆ ನಾವು ಕ್ಯಾಮ್ರಾ ಹಾಕೀವ್ರಿ. ನಾವು 2 CC camera ಹಾಕೀವಿ ಮನೆ ಮುಂದೆ. ಕ್ಯಾಮ್ರಾ ಚೆಕ್ ಮಾಡಿ ನೋಡ್ತೀವಿ, ಜನ ಜಾತ್ರೆ ಕೂಡ ಐತಿ, ನಮಗೇನು ಗೊತ್ತೇ ಆಗಿಲ್ಲ. ಫುಲ್ ನಾವು ಅವತ್ತಿನ ದಿನ ಮಲ್ಕೊಳಕ್ಕೆ 1:30 ಗಂಟೆಗೆ ಮಲ್ಕೊಂಡಿನಿ ನಾನು. ಬ್ಲಾಗ್ ಎಡಿಟ್ ಮಾಡಿ ಅದಕ್ಕೆ ವಾಯ್ಸ್ ಕೊಟ್ಟು ತಮ್ಮೇಲೆಲ್ಲ ರೆಡಿ ಮಾಡ್ಕೇಸಿಂದ್ರ ಮಲ್ಕೋಬೇಕಂದ್ರೆ, ನಾನು ನಮ್ಮ ಮನೆಯವರು ಮಲ್ಕೋಬೇಕಂದ್ರೆ 1:30 ಆಗ್ಯದ. ಅದೇ ನಾವು ಫುಲ್ ಜೋರು ನಿದ್ದೆ ಹತ್ತಿ ಬಿಟ್ಟೈತಿ. ಅವರು ಎಕ್ಸಾಕ್ಟ್ಲಿ 2:30ಕ್ಕೆ ಬಂದಾರ ನೋಡ್ರಿ. ಯಾಕಂದ್ರೆ CC ಕ್ಯಾಮ್ರಾದಾಗ ತೆಗೆದು ನೋಡಿದಾಗ ಅಲ್ಲಿ ಟೈಮಿಂಗ್ ತೋರಿಸ್ತು, 2:30ಕ್ಕೆ ಬಂದಾರ. ಅದ್ರಾಗ ಒಬ್ಬ ಸಿಕ್ಕಾನಂತ ಹೇಳಾಕತ್ತಿದ್ರು. ಅದ್ರಾಗ ಒಬ್ಬ ಸಿಕ್ಕಾನ ಅಂತ ಹೇಳಿ ಹೇಳಿದ್ರು. ಆದ್ರೆ ಬಂದಿದ್ದಂತರೂ 100% ಅಲ್ಲ, 200% ನಿಜ. ಮತ್ತು ಇಲ್ಲೇ ನಮ್ಮ ಬಿಜಾಪುರದಾಗೆ ಒಬ್ಬಾಕಿ ಹೆಣ್ಮಗಳು ರಂಗೋಲಿ ಹಾಕಕತ್ತಾಳತ್ತ ಮುಂಜಾನೆ ಎದ್ದ್ ಕಿಸಿಂದ್ರ. ಮಂಗಳಸೂತ್ರ ಹಿಂಗೆ ಹಿಂಗಿದು ಮಾಡಿ ತಲೆಗೆ ಒಂದು ಹೊಡೆದು ಕಿಸಿಂದ, ತಲೆಗೆ ಎದ್ರಲ್ಲೇನೋ ಒಂದು ಹೊಡೆದು ಮಂಗಳಸೂತ್ರ ಎಳ್ಕೊಂಡು ಹೋಗ್ಯಾರ. ಗಂಡ ಬೆನ್ನು ಹತ್ಯಾನ, ಆಕಿನ ಗಂಡ ಬೆನ್ನು ಹತ್ತಾನ, ಆಕಿ ಅವನಿಗೂ ಚಾಕು ಹಾಕಿಸಿಂದ್ರ ತೊಗೊಂಡು ಹೋಗ್ಯಾರಿ. ಹಿಂಗೆ ಭಾಳ ಘಟನೆಗಳು ನಡ್ಯಾಕತ್ತಾವ. ಭಾಳ ಹುಷಾರಾಗಿರ್ರಿ, ಭಾಳ ಸೇಫಾಗಿರ್ರಿ. ಬಂಗಾರ ಅಂತೂ ಹಾಕೊಳಕ್ಕೆ ಹೋಗ್ಬೇಡ್ರಿ. ಬಂಗಾರ ಇಲ್ಲಾರ್ದವ್ರದ್ದು ಎಷ್ಟೋ ಬೆಟ್ರ. ಬಂಗಾರ ಅಂತೂ ಹಾಕೊಳಕ್ಕೆ ಹೋಗ್ಬೇಡ್ರಿ. ಕಿವೇನ ಅದು ಎಲ್ಲ ಕಿವಿ ಹಿಂಗೆ ಒಂದು ಸಿಚುವೇಶನ್ ಏನಾಯ್ತಂದ್ರೆ, ಕಿವೇನ ಎಲ್ಲ ಕೊಡು ಅಂತಂದ್ರಂತ. ಕಿವೇನು ಕೊಡು, ನಾನು ಹಿಂಗೆ ಕಿವೇನು ತೆಗ್ಯಾಕ ಲೇಟ್ ಆದ್ರೂ ಸುದೇಕೆ ಇನ್ನು ಇವ್ರು ಭಾಳ ಲೇಟ್ ಮಾಡ್ತಾರೆ, ಪೊಲೀಸರು ಬಂದು ನಮ್ಗೆ ಹಿಡ್ಕೊಂಡು ಹೋಗ್ತಾರೆ ಅಂತ ಕಿವಿನೇ ಕೊಯ್ಕೊಂಡು ಹೊಂಟ್ರತ್ತ. ನಮ್ಮ ಬಾವ ಹೇಳಕತ್ತಿದ್ರು ಇವತ್ತು, ಅಲೋಮಿನ್ ಕಡಿ ಇಲ್ಲಿ ಆಲ್ಮಿನ ಕಡಿ ಹಂಗೆ ಉಂಗುರ ಕೊಡು ಅಂದ್ರತ್ತ, ಉಂಗುರ ಬಿಚ್ಚಾಕತ್ತಾನಂತ. ಅದು ಲೇಟಾಗಿ ಅದು ಬರಲಾಗ್ಯದಂತ, ಬರ್ಲಾರ್ಕ ಬಟ್ಟೆ ಕಟ್ ಮಾಡ್ಕೊಂಡ್ ಕಿಸಿಂದ್ರ ಹೋಗ್ಯಾರತ್ತ. ಈ ಥರದ ಸಿಚುವೇಶನ್ ಎಲ್ಲ ನಡ್ಯಾಕತ್ತಾವ. ಯಾರು ಗೋಲ್ಡ್ ಹಾಕೊಂಡ್ ಕಿಸಿಂದ್ರ ಹೊರಗಡೆ ಎಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ. ಗೋಲ್ಡ್ ಮಂಗಳಸೂತ್ರನೂ ಹಾಕೊಳಕ್ಕೆ ಹೋಗ್ಬೇಡ್ರಿ. ಆ ಗೋಲ್ಡ್ ಕಿವೇನು ಹಾಕೊಳಕ್ಕೆ ಹೋಗ್ಬೇಡ್ರಿ. ಉಂಗುರ ಗಿಂಗ್ರ ಏನೂ ಹಾಕೊಳಕ್ಕೆ ಹೋಗ್ಬೇಡ್ರಿ. ಫುಲ್ ನೀವು ಸಿಂಪಲ್ ಆಗಿರಿ, ಸುಮ್ ಜೋಗೇರ್ ಕಿವೇನು ಹಾಕೊಂಡ್ ಬಿಡ್ರಿ. ಮಂಗಳಸೂತ್ರ ಮಾಮೂಲಿ ಕರಿಮಣಿದು ಈ ಥರದ್ದು ಹಾಕೋರಿ. ನಿಮ್ಮ ಶೇಪ್ ಒಳಗೆ ನೀವು ಇರಿ. ವಾಕಿಂಗ್ ಹೋಗಾಗ ಅದು ಭಾಳ ಹುಷಾರಾಗಿರಿ. ನಿಮ್ಮ ಸೇಫ್ಟಿ ಭಾಳ ಇಂಪಾರ್ಟೆಂಟ. ಲೇಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಬೆಳಕಾಗಿಂದ ಹೋಗ್ರಿ. ಯಾಕಂದ್ರೆ ನಮ್ಮ ಸೇಫ್ಟಿ ನಮಗೆ ಇಂಪಾರ್ಟೆಂಟ. ಹಾಗಾಗಿ ನಾವು ಲೇಟಾಗೆ ವಾಕಿಂಗ್ ಹೊಂಟೀವಿ. ಮೊದಲೆಲ್ಲ ನಾವು 7 ಗಂಟೆಗೆ ವಾಪಸ್ ಮನೆಗೆ ಬಂದಿರ್ತಿದ್ದೇವೆ. ಈಗ ಲೇಟಾಗಿ ಹೋಗ್ತೀವಿ. ಹೋಗೋದೇ 6:45ಕ್ಕೆ ಅದು ಮನೆ ಬಿಡ್ತೀವಿ. ಬೆಳಕಾಗಿಂದ ಬರಾಕ 8 ಗಂಟೆ ಅದು ಆಗ್ತೈತಿ. ಮನ್ಯಾಗ ಹುಡುಗರು ಸ್ಕೂಲಿಗೆ ಅದು 10 ಗಂಟೆಗೆ ಹೋಗ್ತಾರೆ, ನಡಿತೈತಿ. ಹಂಗೇನಾರ ನಿಮ್ಗೆ ಸಿಚುವೇಶನ್ ಸರಿ ಇರಲಿಲ್ಲ, ಮಕ್ಳು ಬೇಗ ಸ್ಕೂಲ್ಗೆ ಹೋಗ್ತಿದ್ರಂದ್ರೆ ಆಮೇಲೆ ನೈಟ್ ಈವ್ನಿಂಗ್ 5 ಗಂಟೆಗೆ ಅದು ನೀವು ಬೇಕಂದ್ರೆ ವಾಕಿಂಗ್ ಮಾಡ್ಬೋದು. ಬಟ್ ಕತ್ತಲೊಳಗೆ ಯಾರೂ ವಾಕಿಂಗ್ ಮಾಡಕ್ಕೆ ಹೋಗಬೇಡ್ರಿ.
ಇವತ್ತಿಂದು ಇದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ಕೊಂಡಿದ್ದೆ. ಯಾಕಂದ್ರೆ ಅಲ್ಲಿ ಕಳ್ ಬಂದರು, ಅಲ್ಲಿ ಕಳ್ಳರು ಬಂದರು, ಇಲ್ಲಿ ಕಳ್ಳರು ಬಂದರು ತನ್ನದ್ರಾಗ ನಮ್ಮ ಮನೆ ಬಾಜುಕೆ ಕಳ್ಳರು ಬಂದ್ಬಿಟ್ಟಾರಿ. ಅಂಥ ಸಿಚುವೇಶನ್ ಆಗೈತಿ. ಈಗ ಏನು ಮಾಡಾಕತ್ತಾರ ಅಂದ್ರೆ ನಮ್ಮ ಏರಿಯಾದನವರೆಲ್ಲ ರಾತ್ರಿ ಎಲ್ಲ ತಿರ್ಗಾಡಕತ್ತಾರ. ಹುಡುಗರು, ಅಣ್ಣಗಳು, ಅಂಕಲ್ಗಳು ಎಲ್ಲರೂ ಬಡ್ಗಿ ಹಿಡ್ಕೊಂಡು, ಮಚ್ಚ ತಲ್ವಾರ ಹಿಡ್ಕೊಂಡು ತಿರ್ಗಾಡಕತ್ತಾರ. ಪೊಲೀಸ್ನವರು ಪರ್ಮಿಷನ್ ಕೊಟ್ಟಾರ, ಎಲ್ಲ ತವಲ್ ನಾವು ಬಂದು ಇರೋಕ್ಕಾಗಲ್ಲ, ನೀವು ತಿರ್ಗಾಡ್ರಿ ಅಂತ ಹೇಳಿ ಕಿಸಿಂದ ಹೇಳ್ಯಾರಂತ. ಎಲ್ಲ ನಮ್ಮ ಏರಿಯಾದನವರು ತಿರ್ಗಾಡಕತ್ತಾರ. ರಾತ್ರಿ ಭಾಳ ಟೈಮ್ ತನಕ ಫುಲ್ ತಿರ್ಗಾಡಕತ್ತಾರ. ಯಾಕಂದ್ರೆ ಅವ್ರಿಗೆ ಅವ್ರವ್ರ ಕುಟುಂಬ, ನಮ್ಮ ಕುಟುಂಬ ಎಲ್ಲ ಅವ್ರಿಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತದಲ್ಲ. ಹಂಗಾಗಿ ಅವರು ಎಲ್ಲ ರಕ್ಷಣೆ ಮಾಡ್ಕೊಳಕ್ಕೆ, ನಮ್ಮ ರಕ್ಷಣೆನ ನಾವೇ ಮಾಡ್ಕೊಳ್ಳೋಮ ಅಂತ ಹೇಳಿ ಮಾಡಾಕತ್ತಾರಿ. ಎಲ್ಲರೂ ಸ್ವಲ್ಪ ಸಾಧ್ಯವಾದಷ್ಟು ಮನೆಗೆ CC camera ಕೂಡಿಸ್ರಿ. ಯಾಕಂದ್ರೆ CC camera ಕೂಡ್ಸಿದ್ರೆ, ಈಗ ಹೊಸ CC camera ಬಂದಾವ. ಏನಂದ್ರೆ ಮನೆ ಗೇಟ್ ಹತ್ತಿರ ಬರಾಕತ್ರಂದ್ರೆ ಸೈರನ್ ಸ್ಟಾರ್ಟ್ ಆಗ್ತೈತಿ. ಅಂಥ CC camera ಕುಂದ್ರಸಕ್ಕೆ ಟ್ರೈ ಮಾಡಿರಿ. ನಾವು ಅಂಥದ್ದು ಕುಂದ್ರಸ್ಬೇಕು. ಈಗ ನಮ್ಮ ಮನೆಗೆ ಮುಂದೆ CC camera ಐತಿ, ಬಟ್ ಸೈರನ್ CC camera ಇಲ್ಲ. ನಾವು ಸೈರನ್ CC camera ಕೂಡಿಸ್ಬೇಕಂತ ಹೇಳ್ಕೇಸಿಂದ್ರ ಅನ್ಕೊಂಡಿವಿ. ನೀವು ಸಾಧ್ಯವಾದಷ್ಟು ಸೈರನ್ CC camera ಕೂಡಿಸ್ರಿ. ಅವ್ರು ನಿಮ್ಮ ಮನೆ ಹತ್ರ ಬರೋಕೆ ಅವಕಾಶನೇ ಇರೋದಿಲ್ಲ, ಹಂಗಾಗ್ತೈತಿ. ಅವ್ರು ನಿಮ್ಮ ರೋಡ್ ಮೇಲೆ ಹೋಗ್ಬೋದು, ರೋಡ್ ಮೇಲೆ ಹೋದ್ರೆ ಏನಿಲ್ಲ, ಅವ್ರು ನಿಮ್ಮ ಗೇಟ್ ಹತ್ರ ಬಂದ್ರೆ ಸೈರನ್ ಸ್ಟಾರ್ಟ್ ಆಗ್ತೈತಿ. ಅಂಥ CC camera ಕೂಡಿಸ್ರಿ. ಇದು ಆಗಿತ್ತು ಇವತ್ತಿನ ನನ್ನ ಬ್ಲಾಗ. ಈ ವಿಷಯನ ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡ್ಕೊಳ್ಳೋದಿತ್ತು, ಶೇರ್ ಮಾಡ್ಕೊಂಡೆ. ನಾನು ಡಯಟ್ ರೆಸಿಪಿ ತೋರಿಸೋದಿತ್ತು, ತೋರಿಸ್ದೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪೂರ್ತಿ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ಬ್ಲಾಗ್ನಲ್ಲಿ ಭೇಟಿಯಾಗೋಣ. ಬಾಯ್ ಬಾಯ್.